ಆತ್ಮೀಯ ವೀಕ್ಷಕರೇ, ಪಾಟೀಲ್ ನ್ಯೂಸ್ ಅಲರ್ಟ್ ಸುದ್ದಿಗೆ ಸ್ವಾಗತ ಸುಸ್ವಾಗತ. ಅದ್ದೂರಿಯಾಗಿ ಜರುಗಿದ ಶ್ರೀ ಮಹರ್ಷಿ ವಾಲ್ಮೀಕಿಯ ಜಾಗೃತಿ ಜಾತ್ರೆ, ಸತೀಶ್ ಜಾರಕಿಹೊಳಿ ಮುಂದಿನ ಮುಖ್ಯಮಂತ್ರಿ ಎಂಬ ಕೂಗು. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ರಾಜನಹಳ್ಳಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಾತ್ರೆಯು ಶ್ರೀಮಠದ ಪರಮಪೂಜ್ಯ ಶ್ರೀ ಪ್ರಸನ್ನಾನಂದ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಜಾಗೃತಿ ಮೂಡಿಸಲು ರಾಜ್ಯದ ವಾಲ್ಮೀಕಿ ಸಮಾಜದ ಬಾಂಧವರು ಫೆಬ್ರವರಿ 8, 9ರಂದು 2 ದಿನಗಳ ಕಾಲ ನಡೆಯುವ ವೈಚಾರಿಕ ಮನೋಭಾವ ಬೆಳೆಸುವ ಕಾಯಕವಾಗಿದೆ. ಜಾತ್ರೆಯಲ್ಲಿ ಜನಪ್ರತಿನಿಧಿಗಳು, ಅಧಿಕಾರಿಗಳು, ಸಮಾಜದ ಬಾಂಧವರು ಭಾಗವಹಿಸಿದ್ದು, ವಿಶೇಷವಾಗಿ ಸತೀಶ್ ಜಾರಕಿಹೊಳಿ ಮುಂದಿನ ಮುಖ್ಯಮಂತ್ರಿ ಎಂದು ನೂರಾರು ಅಭಿಮಾನಿಗಳು, ಸಮಾಜದ ಬಾಂಧವರು ಫೋಟೋ ಪ್ರದರ್ಶನ ಮಾಡಿದ್ದು ಜಾತ್ರೆಯಲ್ಲಿ ಎದ್ದು ಕಾಣುತ್ತಿತ್ತು. ನಂತರ ಮಹಿಳಾ ಗೋಷ್ಠಿ, ನೌಕರರ ಗೋಷ್ಠಿ, ಉದ್ಯೋಗ ಮೇಳ, ಕೃಷಿ ಮೇಳ, ಸಾಂಸ್ಕೃತಿಕ ಕಾರ್ಯಕ್ರಮ, ವಿವಿಧ ಕಲಾ ತಂಡ. ಎರಡನೇ ದಿನ ಆದಿಕವಿ ಮಹರ್ಷಿ ಶ್ರೀ ವಾಲ್ಮೀಕಿ ಭವ್ಯ ರಥೋತ್ಸವ ಪ್ರಾರಂಭವಾಗಿ ನಂತರ ಮಠಾಧೀಶರ ಧರ್ಮಸಭೆ, ಜಾತ್ರಾ ಸಮಾವೇಶ ನಡೆಯಿತು. ರಾಜ್ಯದ ಮೂಲೆ ಮೂಲೆಯಿಂದ ಜನಸಾಗರವೇ ಹರಿದು ಬಂದಿದ್ದು ಸಂಭ್ರಮಾಚರಣೆ ಕಂಡುಬಂತು.
ಆತ್ಮೀಯ ವೀಕ್ಷಕ ಬಂಧುಗಳೇ, ನಾವು ಇಂದು ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ಶ್ರೀ ಗುರು ಮಹರ್ಷಿ ವಾಲ್ಮೀಕಿ ಜಗದ್ಗುರು ಪೀಠದಲ್ಲಿ ನಡೀತಕ್ಕಂಥ ಐತಿಹಾಸಿಕ ಜಾತ್ರೆ ಕಾರ್ಯಕ್ರಮದಲ್ಲಿ ಪಾಟೀಲ್ ನ್ಯೂಸ್ ಅಲರ್ಟ್ ಇವತ್ತು ನಾವು ಪಾಲ್ಗೊಂಡಿದ್ದೀವಿ. ವಿಶೇಷವಾಗಿ ಇವತ್ತು ತಾವು ಗಮನಿಸಬಹುದು, ಈ ಒಂದು ರಾಜನಹಳ್ಳಿಯ ಶ್ರೀ ಗುರು ವಾಲ್ಮೀಕಿ ಗುರುಪೀಠದಲ್ಲಿ ಈ ಒಂದು ರಂಗೇರಿರ್ತಕ್ಕಂಥ ಐತಿಹಾಸಿಕ ಇರತಕ್ಕಂಥ ದೀಪಾಲಂಕಾರ ಆಗಿರ್ಬೋದು, ರಾರಾಜಿಸ್ತಕ್ಕಂಥ ಈ ಒಂದು ದೀಪಾಲಂಕಾರ ಮತ್ತು ಮನಸ್ಸನ್ನು ತಲ್ಲಣಗೊಳಿಸ್ತಕ್ಕಂಥ ಒಂದು ಸಂದರ್ಭ ಕಾಣ್ತಾ ಇದ್ದೀವಿ. ಈ ಒಂದು ಜಾತ್ರಾ
ಸ್ಟಾರ್ಟ್ ಮಾಡಿ.
ಅಣ್ಣ, ಯಾವ ಊರಣ್ಣ?
ನಮ್ದು ಬೆಳಗಾವಿ ಡಿಸ್ಟಿಕ್.
ಬೆಳಗಾವಿ ಡಿಸ್ಟಿಕ್. ಏನ್ ಜಾರಕಿಹೊಳಿ ಮುಂದಿನ ಮುಖ್ಯಮಂತ್ರಿ ಅಂತ ಹೇಳಕತ್ತೀರಿ?
ನಮ್ಮ ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಅವರು.
ಹೌದಾ? ನಿಮ್ದು ಯಾವ ಊರ್ರಿ?
ರಾಯಚೂರು ಸರ್.
ರಾಯಚೂರು. ಜಾತ್ರೆ ಫುಲ್ ಜೋರೈತೆ?
ಹಾ, ಜೋರಿದೆ ಸರ್.
ಜೋರಿದೆ. ನೀವೆಲ್ಲ ಸತೀಶ್ ಜಾರಕಿಹೊಳಿ ಅಭಿಮಾನಿಗಳ?
ಹಾ, ನಾವು ಸತೀಶ್ ಜಾರಕಿಹೊಳಿ ಅಭಿಮಾನಿಗಳು.
ಅಂದ್ರೆ ಮುಂದಿನ ಮುಖ್ಯಮಂತ್ರಿ ಆಗಿ ಬಯಸಕತ್ತೀರಿ?
ಹಾ, ಬಯಸ್ತಾ ಇದೀವಿ.
ಅದು ಸಾಧ್ಯ ಆತಾ?
ಹಾ, ಸಾಧ್ಯ ಸರ್.
ಸಾಧ್ಯ ಆತಾ?
ಹಾ, ಆಗುವವರೆಗೂ ಬಿಡಂಗಿಲ್ಲ.
ಬಿಡಂಗಿಲ್ಲ.
ನಮ್ಮ ನಾಯಕ ಜನಾಂಗಕ್ಕೆ ಆಗ್ಲೇಬೇಕದು,
ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗುವವರೆಗೆ ನಾವು ಅಭಿಮಾನಿ ಇದ್ದದನ ರೀ.
ಬಿಡೋದಿಲ್ಲ ನಾವು.
ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಆಗೋದನ ರೀ.
ನಮ್ದು ಹಾಸನ ಜಿಲ್ಲೆ, ನಮ್ದು ಹಾಸನ ಜಿಲ್ಲೆ, ಹಾಸನ ಜಿಲ್ಲೆ ನಮ್ದು.
ಮುಂದಿನ ಮುಖ್ಯಮಂತ್ರಿ ಅವರಿಗೆ, ಜಾರಕಿಹೊಳಿ ಅವರಿಗೆ, ಸತೀಶ್ ಜಾರಕಿಹೊಳಿ ಅವರಿಗೆ.
ಮುಂದಿನ ಮುಖ್ಯಮಂತ್ರಿ
ಮುಂದಿನ ಮುಖ್ಯಮಂತ್ರಿ ಅಂತ ಅವ್ರಿಗೆ.
ಮುಖ್ಯಮಂತ್ರಿ ಆಗ್ಲೇಬೇಕು ಅವರು.
ಎಲ್ಲಿಂದ ಬಂದ್ರಿ ನೀವು?
ಹಾಸನ ಜಿಲ್ಲೆ, ಅರಸೀಕೆರೆ ತಾಲೂಕು, ಚನ್ನಹಳ್ಳಿ, ಚರನಹಳ್ಳಿ.
ಹಾಸನ್, ಅರಸೀಕೆರೆ ತಾಲೂಕು. ಹಾಂ,
ನಾವಿಲ್ಲಿ ನಾಯಕ ಮಠಕ್ಕೆ ಬಂದಿದ್ದೀವಿ. ನಮ್ಮ ಸತೀಶ್ ನಾಯಕ, ನಾವು ನಾಯಕ ಜನಾಂಗ. ನಮ್ಮ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗ್ಲೇಬೇಕು, ಆಗ್ಲೇಬೇಕು.
ಆಗ್ಲೇಬೇಕು. ಹಾಂ
ನೆಕ್ಸ್ಟ್ ಆಗ್ತಾರೆ, ಮತ್ತು ಆಗ್ತಾರೆ. ಯಾಕೆಂದ್ರೆ ಬೆಳಗಾಂ ಜಿಲ್ಲೆ ದೊಡ್ಡ ಜಿಲ್ಲೆ, ಇದು ಲೈವ್.
ಹಾಂ.
ಆಮೇಲೆ ಒಂದು ಮಾತು ಹೇಳ್ತೀವಿ, ನಮ್ಮ ಅರಸೀಕೆರೆ ತಾಲೂಕಿಗೆ ಎಲ್ಲ ನೀರು.
10 ಲಕ್ಷ ಕುಟುಂಬದ ಗತಿ ಏನಪ್ಪಾ? ಜಾತ್ರೆ ಅನ್ನೋದು ಬಾಬಾ ಸಾಹೇಬರು ಹೇಳಿದ ಆರ್ಥಿಕ ಸ್ವಾತಂತ್ರ್ಯವನ್ನ ತೆಗೆದುಕೊಂಡು ಬರುವಲ್ಲಿ ಹೆಜ್ಜೆ ನೀಡಬೇಕು, ಸಾಮಾಜಿಕ ಸ್ವಾತಂತ್ರ್ಯವನ್ನ ತಂದು ಕೊಡುವಲ್ಲಿ ಜ್ಯೋತಿ ಆಗಬೇಕು, ಸಾಂಸ್ಕೃತಿಕ ಸ್ಥಾನಮಾನಗಳನ್ನ ಕೊಡ್ತಕ್ಕಂತ ಅವಕಾಶಗಳನ್ನ ಹಕ್ಕು, ಭಿಕ್ಷೆ ಅಲ್ಲ, ಹಕ್ಕಾಗಿ ಸ್ವೀಕರಿಸುವ ಧ್ವನಿಯಾಗಬೇಕು. ಹಳ್ಳಿ ಹಳ್ಳಿ, ರಾಜ್ಯದ 27,000 ಹಳ್ಳಿಗಳಿಗೆ ಜಾಗೃತಿ. ಬರೀ ಶಿಕ್ಷಣ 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 ಅಂತ ಹೇಳಿ ಡಿಮ್ ಡಿಮ ಮೊಳಗಬೇಕು. 6,000 ಗ್ರಾಮ ಪಂಚಾಯಿತಿಗಳಲ್ಲೂ ಕೂಡ SCP STP ರಾಜ್ಯ ಸರ್ಕಾರದಿಂದ ಬರುವ 28,000 ಕೋಟಿ ಆದಾಯದ ಮೀಸಲಿಡುವ ಯೋಜನೆಯ ಪ್ರತಿ ಪೈಸಾ ಟು ಪೈಸಾ ಲೆಕ್ಕ ಕೇಳುವ, ಹಳ್ಳಿಗೆ 10 ಜನರನ್ನ ತಯಾರಿಸುವ ವೇದಿಕೆ ಇದಾಗಬೇಕು. ಗುಡಿಸಲುಗಳು ಹೋಗಬೇಕು, ಪಕ್ಕಾ ಮನೆಗಳು ಬರ್ಬೇಕು. ಒಣ ಬೇಸಾಯ, ಗಂಗಾ ಕಲ್ಯಾಣನೋ ಯಮುನಾ ಕಲ್ಯಾಣನೋ ನೀರಾವರಿ ಆರಂಭ ಆಗಬೇಕು. ಸೈಕಲ್ ಅಲ್ಲಿ ಹೋಗೋವನು ಬುಲೆಟ್ ಅಲ್ಲಿ ಬರಂಗ ಆಗ್ಬೇಕು.
ಸೆಕೆಂಡ್ ಹ್ಯಾಂಡ್ ಆದ್ರೂ ಪರವಾಗಿಲ್ಲ, ಮಾರುತಿ 800 ತಗೊಳ್ಳೋ ಶಕ್ತಿ ಬರ್ಬೇಕು. ಯಾವಾಗ ಬರ್ತದೆ? ಕೇಕೆ ಹೊಡೆದ್ರೆ ಬರ್ತದ? ಜೈಕಾರ ಹಾಕಿದ್ರೆ ಬರ್ತದ? ದುಡಿತವೇ ದುಡ್ಡಿನ ತಾಯಿ ಅಂತ ಹೇಳಿ ಬೆಳಿಗ್ಗೆಯಿಂದ ರಾತ್ರಿವರೆಗೂ ದುಡಿದ್ರೆ ಬರ್ತದೆ. SLCಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಹುಡುಗನನ್ನ ಅಧಿಕಾರಿಯಾಗಿಸಿದರೆ ಬರ್ತದೆ. 1 ಎಕರೆ ಜಮೀನಿದ್ರು ಬೆಳಗ್ಗಿಂದ ರಾತ್ರಿ ಜಮೀನಲ್ಲಿ ಕೆಲಸ ಮಾಡಿದ್ರೆ ಬರ್ತದೆ. ಅಣ್ಣ ಬಸವಣ್ಣ ಹೇಳಿದ ಹಾಗೆ.
ವರ್ಷದಂತೆ ಈ ವರ್ಷವೂ ಕೂಡ ರಾಜನಹಳ್ಳಿಯ ವಾಲ್ಮೀಕಿ ಪೀಠದಲ್ಲಿ 7ನೇ ವರ್ಷದ ಜಾತ್ರಾ ಮಹೋತ್ಸವ ತುಂಬ ವಿಶೇಷವಾಗಿ ವಿಜೃಂಭಣೆಯಿಂದ ನಡೀತಾ ಇದೆ. ಕರ್ನಾಟಕದ.